ಸ್ನೇಹಿತರೆ, ನಗನಗ್ತಾ ಇರೋಣ. ಚಿಂತೆಯಿಂದ ಸಮಯ ವ್ಯರ್ಥ ಆಗೋದು ಬಿಟ್ಟರೆ ಇನ್ನಾವ ಬದಲಾವಣೆಯೂ ಆಗೋದಿಲ್ಲ. ನಮ್ಮ ಬಗ್ಗೆ ಯಾರು ಏನೇ ಯೋಚನೆ ಮಾಡಲಿ, ಅದು ಅವರ ಯೋಗ್ಯತೆಯ ಪ್ರತೀಕ. ನಾವು ನಮ್ಮ ಯೋಚನೆಗೆ ಯಜಮಾನರೇ ಹೊರತು ಇನ್ನೊಬ್ಬರ ಯೋಚನೆಗೆ ಅಲ್ಲವಲ್ಲ. ಅವರಿವರು ಹೇಳಿದ್ದೆಲ್ಲವನ್ನೂ ನಂಬಲೇಬೇಕೆಂತಿಲ್ಲ. ಯಾಕೆಂದರೆ ಸತ್ಯಕ್ಕಿಂತ ಸುಳ್ಳು ವೇಗವಾಗಿ ಹರಡುತ್ತಿರುತ್ತದೆ, ಒಳ್ಳೆಯದಕ್ಕಿಂತ ಕೆಟ್ಟದ್ದು ಶೀಘ್ರವಾಗಿ ಸುದ್ದಿಯಾಗುತ್ತಿರುತ್ತದೆ. ಇನ್ನೊಬ್ಬರ ಬಗ್ಗೆ ಕೆಟ್ಟದ್ದಾಗಿ ನಮ್ಮ ಬಳಿ ಹೇಳುವಾತ ನಮ್ಮ ಬಗ್ಗೂ ಕೆಟ್ಟದ್ದಾಗಿ ಇನ್ನೊಬ್ಬರಲ್ಲಿ ಹೇಳುತ್ತಿರುತ್ತಾನೆ. ಯಾಕೆಂದರೆ ಅವನ ಜನ್ಮವೇ ಕೆಟ್ಟದ್ದಾಗಿರುತ್ತದೆ. ಸಂಬಂಧಗಳು ಎಷ್ಟು ಸ್ವಚ್ಛವಾಗಿರುತ್ತೋ ಬದುಕು ಕೂಡ ಅಷ್ಟೇ ಸುಂದರವಾಗಿ ಸಂತೋಷದಿಂದ ಕೂಡಿರುತ್ತದೆ. ಪ್ರಾಮಾಣಿಕತೆ ಅನ್ನೋದು ಅತಿ ಶ್ರೀಮಂತ ಉಡುಗೊರೆ. ಅದನ್ನು ಎಲ್ಲರಿಂದಲೂ ನಿರೀಕ್ಷಿಸುವಂತಿಲ್ಲ. ಪ್ರೀತಿಗೆ ಯಾರು ಬೇಕಾದರೂ ಪಾತ್ರರಾಗಬಹುದು, ಆದರೆ ನಂಬಿಕೆಗೆ ಎಲ್ಲರೂ ಪಾತ್ರರಾಗೋದಕ್ಕೆ ಸಾಧ್ಯವಿಲ್ಲ. ಉತ್ತಮ ಗುಣನಡತೆಯಿಂದ ಹಣದ ಸಂಪಾದನೆ ಆಗುತ್ತೋ ಇಲ್ಲವೋ, ಆದರೆ ನೆಮ್ಮದಿ, ಖುಷಿ, ಹೆಮ್ಮೆಯ ಸಂಪಾದನೆಯಂತೂ ಆಗಿಯೇ ಆಗುತ್ತದೆ. ಕಷ್ಟದಲ್ಲಿ ಇನ್ನೊಬ್ಬರಿಂದ ಉಪಕಾರ ಯಾಚಿಸುವಾಗ ಯೋಚಿಸೋಣ. ಯಾಕೆಂದರೆ ಕಷ್ಟ ಸ್ವಲ್ಪ ಸಮಯದಲ್ಲಿ ಸರಿದು ಹೋಗಬಹುದು. ಹಾಗಂತ ಪಡೆದ ಉಪಕಾರ ಜೀವಮಾನ ಪೂರ್ತಿ ಸ್ಮರಿಸುತ್ತಲೇ ಇರಬೇಕಾಗುತ್ತದೆ. ಯಶಸ್ಸಿಗಾಗಿ ಶಾರ್ಟ್ಕಟ್ಟಿನಲ್ಲಿ ಓಡುವುದಕ್ಕಿಂತ ಆತ್ಮವಿಶ್ವಾಸದಿಂದ ರಾಜಮಾರ್ಗದಲ್ಲಿ ನಡೆಯೋದು ಹೆಚ್ಚು ಸುರಕ್ಷಿತ. ಯಾಕೆಂದರೆ ಸುಲಭದಲ್ಲಿ ಸಿಕ್ಕಿದ್ದು ದಕ್ಕುವುದಿಲ್ಲ, ದಕ್ಕುವಂತಹದ್ದು ಸುಲಭದಲ್ಲಿ ಸಿಗುವುದೂ ಇಲ್ಲ. ಯಶಸ್ಸು ಯಾರ ಪಿತ್ರಾರ್ಜಿತವೂ ಅಲ್ಲ, ಅದು ಪರಿಶ್ರಮಿಗಳದ್ದು. ಹಾಗಂತ ಎಲ್ಲರೂ ಉತ್ತುಂಗದಲ್ಲಿರುತ್ತಾರೆ ಅಂತಲ್ಲ. ಆ ಅದೃಷ್ಟವನ್ನ ಸಮಯ ನಿರ್ಧರಿಸುತ್ತದೆ. ಸಮಯ ಸಾಧಕ ಒಮ್ಮೆ ಗೆಲ್ಲಬಲ್ಲ, ಆದರೆ ಸಮಯ ಬಲ್ಲ ಸಾಧಕ ಬದುಕನ್ನೇ ಗೆಲ್ಲಬಲ್ಲ. ಯಾರೊಂದಿಗೋ ಸ್ಪರ್ಧಿಸಿ ಶ್ರೇಷ್ಠರಾಗೋದು ಬದುಕಲ್ಲ. ನಮಗೆ ನಾವೇ ಸ್ಪರ್ಧಿಸಿ ನಿನ್ನೆಗಿಂತ ಇಂದು ಒಂದಿಷ್ಟು ಬೆಳೆಯುತ್ತೇವಲ್ಲ, ಅದು ನಿಜವಾದ ಆದರ್ಶದ ಬದುಕು. ಬದುಕಿನಲ್ಲಿ ಬಾಡಿ ವೆಯ್ಟ್ ಹೆಚ್ಚಾದರೆ ಆರೋಗ್ಯ ಮಾತ್ರ ಕೆಡುತ್ತದೆ. ಅದೇ ಹೆಡ್ ವೆಯ್ಟ್ ಹೆಚ್ಚಾದರೆ ಬದುಕೇ ಕೆಡುತ್ತದೆ. ಯಶಸ್ಸಿನ ಗುಂಗಲ್ಲಿ ಇದನ್ನು ಮರೆಯದೆ ನಾವ್ಯಾರು ಅನ್ನೋದನ್ನು ನಮ್ಮ ನುಡಿಯಿಂದ ತಿಳಿಸೋಣ, ನಾವೇನು ಅನ್ನೋದನ್ನು ನಮ್ಮ ನಡೆಯಿಂದ ತೋರಿಸೋಣ.
ನಿನ್ನೆಯನ್ನ ಖರೀದಿಸುವ ಶ್ರೀಮಂತಿಕೆ ಇರದಿದ್ದರೂ ನಾಳೆಯದನ್ನು ಬದಲಾಯಿಸಲಾರದಷ್ಟು ಬಡತನ ನಮಗಿಲ್ಲವಲ್ಲ. ಹೀಗಾಗಿ ಮರ್ಯಾದೆ ಮೀರಿದವರನ್ನು ಮರೆತು ನಿಶ್ಚಿಂತೆಯಿಂದ ನಗುನಗುತ್ತಾ ಪ್ರಾಮಾಣಿಕ ಹಾದಿಯಲ್ಲಿ ಹೆಜ್ಜೆ ಬದಲಿಸೋಣ. ಹೌದು ಸ್ನೇಹಿತರೆ, ಮೊದಲ ಸೀಸನ್ನಿನ ಕೊನೆಯ ಕಂತಿನೊಂದಿಗೆ ಮುಗಿಸುತ್ತಿದ್ದೇನೆ. ಇದು ಇಪ್ಪತ್ತೊಂದನೆಯ ಓಂಕಾರ. ನಿಮಗೊಂದು ನಮಸ್ಕಾರ. ನಾನು OMGANESH Uppunda.